ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ ಹಿರಿಯರ ಕಿರಿಯರ ಜಗತ್ತು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಹಿರಿಯರ ಕಿರಿಯರ ಜಗತ್ತು ಯೂಟ್ಯೂಬ್ ಚಾನೆಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಲಕ್ಷ್ಮಿ ಇಟ್ಗಿ, ಕಾರ್ತಿಕ್ ದಂಡಗಲ್, ಸಮರ್ಥ ಗಾರೆ ಈ ವಿದ್ಯಾರ್ಥಿಗಳು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 3 ಕಾಸ್ಬಾಗ್, ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆ ನಂಬರ್ 3 ಕಾಸ್ಬಾಗ್ನಿಂದ ಇವರು ಸಾಧನೆಯನ್ನ ಗೈದಿದ್ದಾರೆ. ತಮ್ಮ ಶಿಕ್ಷಕರ ನೇತೃತ್ವದಲ್ಲಿ ಈ ವಿದ್ಯಾರ್ಥಿಗಳು ಇದೀಗ ಗಣ್ಯರಿಂದ ಸನ್ಮಾನವನ್ನು ಸ್ವೀಕರಿಸ್ತಾ ಇದ್ದಾರೆ. ಮುಂದಿನದಾಗಿ ಸೇಂಟ್ ಪಾಲ್ ಹೈಸ್ಕೂಲ್ ಅವರು ಸಿದ್ಧತೆಯಲ್ಲಿರಬೇಕು. Saint Paul high school ಇದೀಗ ಧನ್ಯವಾದಗಳು. ಇದೀಗ ಸೇಂಟ್ ಪಾಲ್ ಹೈಸ್ಕೂಲ್ ವತಿಯಿಂದ ಚಿನ್ಮಯ್ ಕುಮಾರ್, ಅಹಮದ್ ಅಲಿ ಅವರು, ಆಕಾಶ್ ಲಮಾನಿ. ಬಾಲಿಕಾ ಆದರ್ಶ ಬನ್ನಿ ಬೇಗನೆ. ಸೃಷ್ಟಿ ದೇಸಾಯಿ. ಯುವರಾಜ್ ಹಾಗೂ ಕೇದಾರ್, ದಾಂಡೇಲಿ ವಿದ್ಯಾಮಂದಿರದಿಂದ ಯುವರಾಜ್ ಮತ್ತು ಕೇದಾರ್. ಯುವರಾಜ್ ಜಬ್ಬಾರ್ ರಾಠೋಡ್, ಜಬ್ಬಾರ್, ಪವನ್ ಪಾಟೀಲ್, ಗುರುರಾಜ್ ತಪ್ಸಾಲಿಮಠ್, ಸುಪ್ರೀತಾ 127 ಅಂಕಗಳೊಂದಿಗೆ ಪ್ರೌಢಶಾಲೆಯ ಗುರುರಾಜ್ ತಪ್ಸಾಲಿಮಠ್, ಸುಪ್ರೀತಾ ನಗರ ವಲಯದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸುವುದರೊಂದಿಗೆ ಒಂದು ಅತ್ಯುತ್ತಮ ಸಾಧನೆಯನ್ನು ಬೆಳಗಾವಿಯ ಅರ್ಣಾ ವಜ್ಜೇರಿ, ರಾಣಿ ಚೆನ್ನಮ್ಮನಗರ ಬೆಳಗಾವಿಯ ಅರ್ಣಾ ವಜ್ಜೇರಿ. ಉಷಾತಾಯಿ ಗುಪ್ತೆ ಗರ್ಲ್ಸ್ ಹೈಸ್ಕೂಲ್, ಲತಾ ಜಾಡ. ಸೃಷ್ಟಿ ನಾಗರೆ, ಪದ್ಮಾವತಿ ಸಾಹಿತ್ಯ ನಾಯಕ್. ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಸಂಖ್ಯೆ ಆ ಶಾಲೆಯಿಂದ ಬರ್ತಾ ಇದೆ. ಅದೇ ರೀತಿ ಮುಖ್ಯೋಪಾಧ್ಯಾಯರು ಹಾಗೂ ಇವರ ಮಾರ್ಗದರ್ಶಕ ಅವರಿಂದ ಒಟ್ಟಾರೆ.
ನಮ್ಮ ಬೆಳಗಾವಿ ನಗರ ವಲಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಸಾಧನೆ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಆ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೆ nmms ಮಾರ್ಗದರ್ಶಕರು ಆಗಿರ್ತಕ್ಕಂಥ ಶ್ರೀಯುತ ಭಂಡಾರಿ ಸರ್ ಅವರು, ಆ ಶಾಲೆಯ ಶಿಕ್ಷಕರು ಈ ವಿದ್ಯಾರ್ಥಿಗಳ ಸಾಧನೆಗೆ ಅವರು ಸ್ಫೂರ್ತಿಯನ್ನು ನೀಡಿದ್ದಾರೆ, ಮಾರ್ಗದರ್ಶನ ನೀಡಿದ್ದಾರೆ.
ಎವ್ರಿ ಇಯರ್ ಇವರ ಹೈಯೆಸ್ಟ್ ಕೊಡೋದು. ಲಾಸ್ಟ್ ಟೈಮ್ 26 ಹುಡುಗರು, ಈ ಸಲ 16. Great achievement. ಇನ್ನೊಂದು ದೊಡ್ಡ ಚಪ್ಪಾಳೆ. ನಮ್ಮ ಮಾತ ಫೋಟೋ ಬರ್ಬೇಕು.
ಮಾರ್ಗದರ್ಶನ ಮಾಡಲಿಕ್ಕೆ ಸಿದ್ಧತೆಯನ್ನ ಹೊಂದಿದ್ದಾರೆ ಅಂತಂದ್ರೆ ನಮ್ಮ ಭಂಡಾರಿ ಸರ್ ಅವರ ಪ್ರೇರಣೆ, ಮಾರ್ಗದರ್ಶನ ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಅವರನ್ನ ಆತ್ಮೀಯವಾಗಿ ಸನ್ಮಾನಿಸ್ತಾ ಇದ್ದಾರೆ. ಜೋಡಿ ಗುಲಾಬಿ ಅವ್ರಿ.
ಎಲ್ಲ ನೆಮ್ಮದಿಯ ವಾತಾವರಣ ತರ್ತದೋ ಇವತ್ತಿನ ಕಾರ್ಯಕ್ರಮ ಬಹಳಷ್ಟು ನೆಮ್ಮದಿಯ ವಾತಾವರಣ. ಯಾಕಂದ್ರೆ ರಿಸಲ್ಟ್ ಬಂದಾಗಿಂದ ನಾವು ಈ ಹುಡುಗರಿಗೆ ಸನ್ಮಾನ ಮಾಡ್ಬೇಕು ಮಾಡ್ಬೇಕು ಅನ್ನೋಂತ ವಿಚಾರ ಇತ್ತು. ನಾವು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದೇ ಒಂದು ಘೋಷವಾಕ್ಯನು, ನೀನು ಮನಸ್ಸು ಮಾಡಿದರೆ ಸಾಧ್ಯ. ಅದಕ್ಕೆ ನಮ್ದು ಒಂದು ವಿನಂತಿ ಏನೈತಿ, ಈ ಸಲ ನೀವೆಲ್ಲರೂ 1 is to 2, ಒಬ್ಬರು ಎರಡು ಜೂನಿಯರ್ಗಳನ್ನ ಕಡ್ಡಾಯವಾಗಿ ತಯಾರು ಮಾಡ್ತಾರೆ. 73 ಪಾಸ್ ಆದವರು ಎಷ್ಟು ಮಾಡ್ಬೇಕು? 146 ಪಾಸ್ ಮಾಡಿ ಈ ಸಲ ತಮ್ಮ ಶಕ್ತಿಯನ್ನ ಮತ್ತೆ ಏನ್ ಮಾಡ್ಬೇಕು, ನಮಗೆ ಇಲಾಖೆಗೆ ಒಂದು ಕೊಡುಗೆಯಾಗಿ ಕೊಡುವಂತ ಕೆಲಸ ಮಾಡ್ಬೇಕು. ಈ ಒಂದು ಸುಂದರ ಶುಭ ಸಂಜೆ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದಂತ ನಮ್ಮೆಲ್ಲರ ನೆಚ್ಚಿನ ದೀಪಕ್ ಸರ್ ಕಿಲೇಕರ್ ಅವರು ಏನು ಪ್ರೇರಣೆ, ಫಸ್ಟ್ ನಮ್ಮೆಲ್ಲರಿಗೂ ಪ್ರೇರಣೆ ನೀಡಿ ವಿದ್ಯಾರ್ಥಿಗಳಿಗೆ ಒಂದು ಕಾಣಿಕೆಗಳನ್ನ ನೀಡಿದ್ದಾರೆ. ಅವರಿಗೆ ನಮ್ಮ ಇಲಾಖೆಯ ಪರವಾಗಿ, ಎಲ್ಲಾ ಮುದ್ದು ಮಕ್ಕಳ ಪರವಾಗಿ, ಪಾಲಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದ ರೂವಾರಿ ನಮಗೆ ಬಹಳಷ್ಟು ಹಲವಾರು ಸಂದರ್ಭದಲ್ಲಿ ಯಾವ ರೀತಿಯಾಗಿ ಈ ಕಾಂಪಿಟೇಟಿವ್ ಸ್ಪರ್ಧೆಗಳು ನಡೆಸಬೇಕು ಅನ್ನುವಂತ ಪ್ರೇರಣೆ ಮಾರ್ಗದರ್ಶನ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಸಹಾಯ ಮಾಡಿದ್ದಾರೆ. ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇವೆ. ಅದೇ ರೀತಿ ನೋಡಲ್ ಅಧಿಕಾರಿಗಳು ಅವರಿಗೆ ಬಹಳಷ್ಟು ನಾವು ಟಾರ್ಗೆಟ್ಗಳನ್ನು ಕೊಡ್ತಿರ್ತೇವೆ. ಉತ್ತಮವಾದಂತ ಗುರಿಯನ್ನು ಮುಟ್ಟಿ ಒಂದು ಪ್ರೇರಣೆ ನೀಡಿ ಮಕ್ಕಳಿಗೆ ಕಾರ್ಯಕ್ರಮವನ್ನು ಅತ್ಯಂತ ವ್ಯವಸ್ಥಿತವಾಗಿ ನಿರ್ವಹಣೆ ಮಾಡಿದ್ದಾರೆ. ಅದೇ ರೀತಿ ಈ ವರ್ಷ ಸಹ 2000ಕ್ಕಿಂತ ಹೆಚ್ಚು ರಿಜಿಸ್ಟ್ರೇಷನ್ ಮಾಡ್ತಾರೆ ಅಂತ ಹೇಳಿದ್ದಾರೆ, 250ಕ್ಕಿಂತ ಹೆಚ್ಚು ಪಾಸ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅವರಿಗೆ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಪರವಾಗಿ, ಎಲ್ಲಾ ಮುದ್ದು ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ. Thank you.
ಅದೇ ರೀತಿ ಈ ಶಾಲೆಯ ಹೆಡ್ ಮಾಸ್ಟರ್ ನಮ್ಮ ಇಲಾಖೆ ಜೊತೆಗೆ ಬಹಳಷ್ಟು ಕೋಆಪರೇಟಿವ್ ಸರ್. ಎಸ್ ಸರ್, ಯಾವುದೇ ಕಾರ್ಯಕ್ರಮಕ್ಕೆ ಈ ಶಾಲೆಯ ಹೆಡ್ ಮಾಸ್ಟರ್ ಮಾಧವ್ ಸರ್ ನಮಗೆ ಸಹಕಾರ ನೀಡಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ. ಅದೇ ರೀತಿ ನಗರ ಟೀಚರು ಎಲ್ಲ ತಾವೆಲ್ಲರೂ ಬಹಳಷ್ಟು ಕಷ್ಟಪಟ್ಟು ಈ ಕಾರ್ಯಕ್ರಮವನ್ನು ಅತ್ಯಂತ ವ್ಯವಸ್ಥಿತವಾಗಿ ಮುಗಿಸ್ಲಿಕ್ಕೆ ಕಾರಣಕರ್ತರಾಗಿದ್ದೀರಿ. ಮುಂದಿನ ವರ್ಷ ತಾವೆಲ್ಲರೂ ನಿಮ್ಮೆಲ್ಲರ ಕಡೆದ ಒಂದು ಅಪೇಕ್ಷೆ ಐತೆ ನಮ್ದು. ಎಲ್ಲ ಏನ್ nmms S pass ಆಗಿದ್ದಾರೆ ಅವರೆಲ್ಲರೂ 95ಕ್ಕಿಂತ ಹೆಚ್ಚು SSLC result ಮಾಡಬೇಕು, 625 SSLC ಅಂಕಗಳನ್ನ ಪಡಿಬೇಕನ್ನುವಂತ ಅಪೇಕ್ಷೆ ನಮ್ದದ. ಅವುಗಳನ್ನೆಲ್ಲ ತಾವೆಲ್ಲರೂ ಉತ್ತಮ ಸ್ಟಡಿಯಿಂದ ಒಂದು ತಂದೆ ತಾಯಿಗಳಿಗೆ, ಇಲಾಖೆಗೆ ಒಂದು ಕೀರ್ತಿ ತರತೀರ ಅನ್ನುವಂತ ಭರವಸೆ ನಮಗಿದೆ. ಎಲ್ಲಾ ಮುದ್ದು ಮಕ್ಕಳಿಗೆ ಸಾಧಕರು ಈಗ ಏನ್ nmms pass ಆಗಿದ್ದಾರೆ, SSLC 625 ಮಾಡ್ರಿ, CET rank ಮಾಡ್ರಿ, ನೀಟ್ ರ್ಯಾಂಕ್ ಮಾಡ್ರಿ, ಉತ್ತಮವಾದಂತಹ ಅಧಿಕಾರಿಗಳು, ಉತ್ತಮವಾದಂತಹ ಗುಡ್ ಹ್ಯೂಮನ್ ಬೀಯಿಂಗ್ ಆಗ್ರಿ ಅನ್ನುವಂತ ಮಾತನ್ನ ಹೇಳ್ತಾ ಎಲ್ಲಾ ಮುದ್ದು ವಿಧ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ಅರ್ಪಿಸಿ ಈ ಸಭೆಯನ್ನು ಇಲ್ಲಿ ಮುಗಿಸುತ್ತೇವೆ. Thank you, thank you.
ಎಲ್ಲರೂ ಗ್ರೌಂಡ್ nmms pass ಆದವರು ಗ್ರೌಂಡ್ ತೆಗೀರಿ, ಒಂದು ಗ್ರೂಪ್ ಫೋಟೋ ತಗೊಂಡ್ಬಿಡೋಣ.
ಆತು ಆತು, ಹೌದು. ಹಾ, ಹೋರ್ ಎಲ್ಲ ಹೋರ್ ಅಲ್ಲಿ. ಎಲ್ಲ ಟೀಚರ್ಸ್ ಬರ್ರಿ, ಸಾಧ್ಯ ಆದ್ರೆ ಅಲ್ಲೆಲ್ಲಿ ಜಾಯ್ನ್ ಆಗಿ ಪ್ಲೀಸ್ ಬರ್ರಿ. ಎಷ್ಟು ಸಾಧ್ಯ ಮಾಡ್ರಿ, ಬಂದ್ಬಿಡ್ರಿ, ಒಂದು ಇದಾಗ್ತಲ್ಲ ಒಕೇಶನ್.
Kneel down fast.
ಬರ್ರಿ
Stand on the knees fast.
ಬರ್ರಿ, ಆ ಕಡೆ ಟೀಚರ್ ಬರ್ರಿ. ನೆಕ್ಸ್ಟ್ ಬರ್ರಿ ಮೇಡಮ್ ಆ ಕಡೆ ಪ್ಲೀಸ್. ಎಲ್ಲರೂ ಒಬ್ಬರು ಒಬ್ಬರು ಒಂದ್ ಇಬ್ಬರು ತೆಗೆದು ಬಿಟ್ರೆ ಉಳ್ಕಿದಾರ ಬಂದ್ಬಿಡ್ರಿ.
Abhi, all of you kneel down so that they'll get the.
ಬರ್ರಿ ಮೇಡಮ್, ಪೇರೆಂಟ್ಸ್ ಇದ್ದಾರೆ ಯಾರು ಬಂದ್ಬಿಡ್ರಿ, ಜಾಯ್ನ್ ಆಗ್ರಿ. ಇದೊಂದು ಒಕೇಶನ್. ನಾವು ಬರಂಗಿಲ್ಲ ಬರಂಗಿಲ್ಲ. ಅವ ಹೇಳ ಬರ್ತದ ನಾ 10th ತೆಗ್ಸಿದ್ದೆ ಅಂತೇಳಿ. ಸ್ಮೈಲ್. ಅವಿ ಈ ಫೋಟೋ ಕೆಳಗೆ.
ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ ಹಿರಿಯರ ಕಿರಿಯರ ಜಗತ್ತು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಹಿರಿಯರ ಕಿರಿಯರ ಜಗತ್ತು ಯೂಟ್ಯೂಬ್ ಚಾನೆಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಧನ್ಯವಾದಗಳು. ಶುಭ ದಿನ. ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.